ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಮತ್ತು ನನ್ನೆಲ್ಲ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ನಿಮ್ಮೆಲ್ಲರ ಸಪೋರ್ಟಿಗೆ ಸಪೋರ್ಟ್ ಮಾಡ್ತೀರಿ, ಸಾಕಷ್ಟು ಪ್ರೀತಿ ಕೊಡ್ತೀರಿ. ಸೊ ಈ ಪ್ರೀತಿ, ಈ ಒಂದು ಸಪೋರ್ಟು ಕೊನೆಯವರೆಗೂ ನನ್ನ ಜೊತೆಗೆ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನಿವತ್ತು ಯಾವುದೇ ನನ್ನ ರುಟೀನನ್ನು ಶೇರ್ ಮಾಡೋಕತ್ತಿಲ್ಲ, ನಿಮ್ಮ ಜೊತೆ ಮಾತಾಡ್ಬೇಕಂತ ಹೇಳಿ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಏನಪ್ಪ ಅಂತಂದ್ರೆ, ನಿಮ್ಗೆ ಒಂದು ಬ್ಲಾಗ್ ಒಳಗೆ ನಾನು ಹೇಳಿದ್ದೆ, ನಮ್ಮ ಸಣ್ಣ ತಮ್ಮನ ಬಗ್ಗೆ ನೀವು ಕೇಳ್ತಾ ಇರಬೇಕಾದ್ರೆ ಅದ್ರ ಬಗ್ಗೆ ನಾನು ಹೇಳಿದ್ದೆ. ಏನಪ್ಪ ಯಾಕೆ ನಮ್ಮ ಜೊತೆಗೆ ಇರಂಗಿಲ್ಲ, ಯಾಕೆ ಬೇರೆ ಊರೊಳಗೆ ಯಾಕೆ ಜಾಬ್ ಮಾಡಾಕತ್ತಾನ ಅಂತ ಹೇಳ್ತೀನಿ ಅಂತ ಹೇಳಿದ್ದೆ. ಅದಕ್ಕಿಂತ ಮುಂಚೆ ಸ್ಮಾಲ್ ಆಗಿ ಪರಿಚಯ ಕೊಟ್ಬಿಡ್ತೀನಿ. ನನ್ನ ಬಗ್ಗೆ ಆಗಿರ್ಬೋದು, ನನ್ನ ಒಂದು ತವ್ರ ಮನೆ ಬಗ್ಗೆ ಆಗಿರ್ಬೋದು, ಸಣ್ಣ ಪರಿಚಯ. ಯಾರು ಹೊಸದಾಗಿ ಈಗೀಗ ನನ್ನ ಚಾನಲ್ ನೋಡಕತ್ತೀರಿ ಅವ್ರಿಗೆ ಅನ್ಬೋದು. ನನ್ನ ರೆಗ್ಯುಲರ್ ವ್ಯೂವರ್ ಆದರೆ ಅವರು ನನ್ನ ಕುಟುಂಬದಲ್ಲಿ ಒಬ್ಬರಾಗ್ಯಾರ. ಎಲ್ಲರಿಗೆ ನನ್ನ ತುಂಬು ಕುಟುಂಬದ ಪರಿಚಯ ಐತಿ. ಬಟ್ ಹೊಸಬರಿಗೆ ಒಂಚೂರು ಕಿರು ಪರಿಚಯ ಅನ್ಬೋದು. ಸೊ ನಾನು ನನ್ನ ತವ್ರ ಮನೆಯೊಳಗೆ ತಂದೆ ತಾಯಿ, ನನಗೊಬ್ಬಾಕಿ ತಂಗಿ, ಇಬ್ಬರು ತಮ್ಮ, ನಾನು ದೊಡ್ಡೋಳು. ಸೊ ಒಬ್ಬಾಕಿ ತಂಗಿ ಇದ್ದಾಳೆ, ತಂಗಿ ಅಂತ ಗೊತ್ತೈತಿ, ಆಕಿ ನರ್ಸ್ ಇದ್ದಾಳೆ. ಅವ್ರದ್ದು ನಮ್ಮ ತಾಯಿಯವ್ರ ಮನೆ ಹತ್ರನ ಮನೆ ಐತಿ. ಆಕಿಗೆ ಎರಡು ಮಕ್ಳದಾವ. ಸೊ ಗೊತ್ತಿರೋದು ಚಿನ್ನು ಮತ್ತು ಚಿಂಟು. ಸೊ ನನಗೂ ಕೂಡ ಮುದ್ದಿನ ಮಕ್ಕಳು, ಅಷ್ಟು ಪ್ರೀತಿ ಐತೆ ಅವ್ರ ಮೇಲೆ. ಹಾಗೇನೆ ಇಬ್ಬರು ತಮ್ಮಂದಿರು, ಅಂದ್ರೆ ನಾನು ಫಸ್ಟ್, ನನ್ನ ನೆಕ್ಸ್ಟ್ ತಂಗಿ, ತಂಗಿ ನೆಕ್ಸ್ಟ್ ಇಬ್ಬರು ತಮ್ಮಾರ. ಅವ್ರದ್ದು ಕೂಡ ಮ್ಯಾರೇಜ್ ಆಗೈತಿ. ದೊಡ್ಡ ತಮ್ಮ ಬಂದ್ಬಿಟ್ಟು ಮಂಜು, ಅವನ ಹೆಂಡತಿ ಪೂಜಾ. ಅವ್ರ ಮದುವೆ ಆಗಿ 7 ವರ್ಷ ಆಯಿತು. ಮೊನ್ನೆ ಏಪ್ರಿಲ್ 30ಕ್ಕೆ 7 ವರ್ಷ ಕಂಪ್ಲೀಟ್ ಆಯಿತು. 8th year running ಐತಿ ಈಗ. ಆದ್ರೆ ಈಗ ದೊಡ್ಡ ತಮ್ಮನ ಹೆಂಡತಿ ಈಗ ಕನ್ಸೀವ್ ಆಗ್ಯಾಳ. ಅದನ್ನು ನೋಡಿದ್ರಿ ನೀವು, ಸೀಮಂತ ಕಾರ್ಯಕ್ರಮ ಎಲ್ಲ ಮಾಡಿದ್ವಿ. ಆಕೀಗ ತವ್ರ ಮನೆಗೆ ಹೋಗ್ಯಾಳು. ಡಿಲಿವರಿಗೂ ಅನ್ಬೋದು, ರೆಸ್ಟು ಅನ್ಬೋದು. ಸೊ ತವ್ರ ಮನೆಗೆ ಹೋಗ್ಯಾಳ. ಸಣ್ಣ ತಮ್ಮನ ಹೆಂಡತಿಗೆ ಆಲ್ರೆಡಿ 2 ಮಕ್ಳು ಅದಾವ, ತನು ಮತ್ತು ತರುಣ್ ಅಂತ ಹೇಳಿ. ಅವರಿಗೆ ಬೇಗ ಬೇಗನ ಮಕ್ಕಳಾದವು ಮದುವೆ ಆದ ತಕ್ಷಣನ. ಸೊ ಆಕಿಗೆ 2 ಮಕ್ಳು ಅದಾವು. ನಮ್ಮ ಪೂಜಾಗ ಒಂಚೂರು ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ಬಟ್ ದೇವರ ದಯ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಆಕೆಗೂ ಕೂಡ ಒಳ್ಳೇದಾಗ್ಯದ. ಸೊ ಅವರ ಮದುವೆ ಆದಾಗ ನಮ್ಮ ಮನೆಯಲ್ಲಿ ಒಂದು ಕ್ರೂಸರ್ ಇತ್ತು, ಆಮೇಲೆ ಒಂದು ಟವೇರಾ ಇತ್ತು, 2 ಗಾಡಿ ಇತ್ತು. ದೊಡ್ಡ ತಮ್ಮ ಮಾತ್ರ ಯಾವಾಗಿದ್ರೂ ಫೀಲ್ಡ್ ವರ್ಕ ಮಾಡ್ತಾನೆ, ಅವನಿಗೆ ಡ್ರೈವಿಂಗ್ ಗೊತ್ತಿರಲಿಲ್ಲ. ಸಣ್ಣ ತಮ್ಮ ಮಾತ್ರ ಅವನು ಯಾವಾಗಲೂ ಡ್ರೈವಿಂಗ್ ಒಳಗೆ ಇದ್ದಾನೆ. ಯಾಕಂದ್ರೆ ಅವ ಎಜುಕೇಷನ್ ಕಂಟಿನ್ಯೂ ಮಾಡಲಿಲ್ಲ. 10th ಆದ ತಕ್ಷಣ ಅಂದ್ರೆ ಅವ ಡ್ರೈವಿಂಗಿಗನ ಹೋಗ್ಬಿಟ್ಟ. ಹೀಗಾಗಿ ಡ್ರೈವಿಂಗ್ ಒಳಗೆ ಎಕ್ಸ್ಪರ್ಟ್ ಅವನ. ಸೊ ಅವನ ಡ್ರೈವಿಂಗ್ ಇರೋದಕ್ಕನ ನಾವು ಅವನಿಗೆ ಹೊಸದಾಗಿ ಒಂದು ಲೋನ್ ಮೇಲೆ ಕ್ರೂಸರ್ ಕೊಡಿಸಿದ್ವಿ, ಹೊಸ ಗಾಡಿ.
ಮತ್ತು 5 ವರ್ಷದ ಲೋನ್ ಮಾಡಿಸಿದ್ವಿ. ನನ್ನ ತಮ್ಮ ಡ್ರೈವಿಂಗ್ ಒಳಗೆ ಇಷ್ಟು ಎಕ್ಸ್ಪರ್ಟ್ ಅಲ್ಲ, 5 ವರ್ಷದೊಳಗೆ ಲೋನೂ ಎಲ್ಲನೂ ಅದನ್ನು ಕ್ಲಿಯರ್ ಮಾಡಿ ಗಾಡಿನ ಹೊರಗೆ ತೊಗೊಂಡು ಬಂದ ಅಂತಲೇ ಹೇಳ್ಬೋದು. ಅಂದ್ರೆ ಗಾಡಿ ಫ್ರೀ ಮಾಡಿದ, ಲೋನೆಲ್ಲ ಕ್ಲಿಯರ್ ಆಯ್ತು ಅದ್ರದ್ದು. ಮತ್ತು ಯಾವುದೇ ಒಂದು ಟಚ್ ಕೂಡ ಇರಲಿಲ್ಲ, ಅಷ್ಟು ಸೇಫಾಗಿ ಡ್ರೈವಿಂಗ್ ಐತಿ. ಇದುವರೆಗೇನು ಯಾವುದೋ ಒಂದೇ ಹಿಂಗಂತ ಏನೂ ಇಲ್ಲ ಡ್ರೈವಿಂಗ್ ಒಳಗೆ. ಸೊ ಮೈನಸ್ ಅಂತ ಏನಿಲ್ಲ. ಸೊ ಡ್ರೈವಿಂಗ್ ಒಳಗೆ ಅಷ್ಟು ಪರ್ಫೆಕ್ಟ್ ಇದ್ದಾನೆ ಅವನು. ಒಂದು ಕ್ರೂಸರ್ ಆಯಿತು. ನಂತರದಲ್ಲಿ ಒಂದು ಟವೇರಾ ಕೂಡ ತೊಗೊಂಡ್ವಿ, ಅದನ್ನು ಸೆಕೆಂಡ್ ಹ್ಯಾಂಡ್ ತೊಗೊಂಡಿದ್ವಿ. ಸೊ ಎರಡು ಚೆನ್ನಾಗಿ ನಡೆದಿತ್ತು. ಎಲ್ಲಿವರೆಗೆ ಅಂದ್ರೆ ಕೊರೋನಾ ಬರೋವರೆಗೆ. ಸೊ ಕೊರೋನಾ ಬಂದಾದ ನಂತರ ಅಂದ್ರೆ ತುಂಬಾ ತೊಂದರೆ ಆಯ್ತು ಅಂತಲೇ ಹೇಳ್ಬೋದು. ಕೊರೋನಾ ಬರೋಕಿನ ಬಿಫೋರ್ನ ನಾವು ಸ್ವಲ್ಪ ಏನಪ್ಪ ಅಂದ್ರೆ ಫೈನಾನ್ಸಲ್ಲೇ ದೊಡ್ಡ ಗಾಡಿ ಮೇಲೆ ಸ್ವಲ್ಪ ಲೋನ್ ಮಾಡಿದ್ವಿ. ಆ ಲೋನ್ ಮಾಡಿನ ಸೆಕೆಂಡ್ ಟವೇರಾಕ ನಾವು ತೊಗೊಂಡಿದ್ವಿ ಅಂತಲೇ ಹೇಳ್ಬೋದು. ಅಂದ್ರೆ ಫಸ್ಟ್ ಏನು ನಾವು ಕ್ರೂಸರ್ ತೊಗೊಂಡಾಗ ಲೋನ್ ಇತ್ತು, ಅದು ಕ್ಲಿಯರ್ ಆಗಿತ್ತು. ನಂತರದಲ್ಲಿ ಫೈನಾನ್ಸಲ್ಲಿ ಬೇರೆ ಲೋನನ್ನು ಮಾಡಿದ್ವಿ ನಾವು ಕ್ರೂಸರ್ ಮೇಲೆ. ಆಮೇಲೆ ಟವೇರಾ ತೊಗೊಂಡಿದ್ವಿ. ಮತ್ತು ಟವೇರಾನು ಕೊರೋನಾ ಆದಮೇಲೆ ಅದ್ರ ಮೇಲೂ ಲೋನ್ ಆಗಿತ್ತು. ಸೊ ಹೀಗಾಗಿ ಕೊರೋನಾ ಏನಾಯ್ತಲ್ಲ, ಸ್ವಲ್ಪ ಜೀವನನ ಅಸ್ತವ್ಯಸ್ತ ಮಾಡ್ತಂತ ಹೇಳ್ಬೋದು. ಬರೀ ನನ್ನ ತವ್ರ ಮನೆ, ನನ್ನ ತಮ್ಮಂದಿರ ಜೀವನ ಅಂತಲ್ಲ, ಸಾಕಷ್ಟು ಜನರ ಬದುಕನ್ನು ಬುಡಮೇಲೆ ಮಾಡಿಬಿಡ್ತು ಅಂತ ಹೇಳ್ಬೋದು ಕೊರೋನಾ. ಭಾಳ ಅಂದ್ರೆ ಭಾಳ ತ್ರಾಸ ಮಾಡ್ತು. ಕೊರೋನಾ ಬಂದಾದಮೇಲೆ ಎಲ್ಲನೂ ಕಡಿಮೆ ಆಯ್ತು ಅಂತಲೇ ಹೇಳ್ಬೋದು. ಖರ್ಚು ಜಾಸ್ತಿ ಆಯಿತು, ಸಾಲ ಜಾಸ್ತಿ ಆಯಿತು, ದುಡಿಮೆ ಕಡಿಮೆ ಆಯಿತು. ಸೊ ಇದಂತೂ ಎಲ್ಲರಿಗೂ ಪರಿಚಯ ಅಂತಲೇ ಹೇಳ್ಬೋದು. ಆ ಒಂದು ಪರಿಸ್ಥಿತಿ ಎಲ್ಲರಿಗೂ ಅನುಭೋಗ ಆಗೈತಿ. ನಮಗೂ ಕೂಡ ಅದು ಬಹಳನ ಪರಿಣಾಮ ಬೀರ್ತು ಅಂತ ಹೇಳ್ಬೋದು. ಹಾಗೆ ಹೆಂಗೋ ನಡೆದಿತ್ತು. ಅಂದರೆ ಹೆಂಗಂದ್ರೆ ಜೀವನ ನಡ್ಸೋದ ವಜ್ಜಾಗ್ಬಿಟ್ಟಿತ್ತು. ಕೊರೋನಾ ಬಂದಾದ ನಂತರ ಯಾವುದೇ ರೀತಿಯ ಇನ್ಸ್ಟಾಲ್ಮೆಂಟ್ ಏನು ಕಟ್ಟಿರಲಿಲ್ಲ. ಲೋನ್ ಇನ್ಸ್ಟಾಲ್ಮೆಂಟ್, ಎರಡು ಗಾಡಿದೂ ಲೋನ್ ಇನ್ಸ್ಟಾಲ್ಮೆಂಟ ಕಟ್ಟಿರಲಿಲ್ಲ. ಮತ್ತು ಬೇರೆನೂ ಸ್ವಲ್ಪ ಎಲ್ಲನೂ ಕೊಡ್ತಗೊಳ್ಳೋನು ಇದ್ದು, ಅದು ಕೂಡ ಬರ್ಡನ್ ಆಗಿತ್ತು. ಇದ್ರ ಮಧ್ಯೆ ದುಡಿಮೆ ಕಡಿಮೆ. ಆದ್ರನ್ನ ಇದೆಲ್ಲದ್ರದ್ದು ಏನಂದ್ರೆ ಎಫೆಕ್ಟ್ ಆಯಿತು, ಏನಾಯಿತು ಗೊತ್ತಾಗಲಿಲ್ಲ. ನಮ್ಮ ದೊಡ್ಡ ತಮ್ಮನಿಗೆ ಹಾರ್ಟ್ ಪ್ರಾಬ್ಲಮ್ ಆಯಿತು. ಹಾರ್ಟ್ ಅಟ್ಯಾಕ್ ಅಂತಲೇ ಹೇಳ್ಬೋದು. ಅವಂಗ ಹಂಗಾಯಿತು. ಹಂಗಾದ್ಮೇಲೆ ಅದೊಂಚೂರು ಆಪ್ರೇಷನ್ ಖರ್ಚಾಗಿರ್ಬೋದು, ಮತ್ತೊಂದು ಸ್ವಲ್ಪ ಎಲ್ಲ ಬರ್ಡನ್ ಭಾಳ ಆಗ್ಬಿಡ್ತು. ಅದಕ್ಕೋಸ್ಕರ ಏನು ಮಾಡಿದ್ರೆ ಅಂದ್ರೆ, ತಮ್ಮ ಹೆಂಗಂದ್ರೆ ಸಣ್ಣ ತಮ್ಮ ಬರೀ ಗಾಡಿಗೆ ಹೋಗೋದು ಅಷ್ಟೇನ, ಬಟ್ ಎಲ್ಲ ಜವಾಬ್ದಾರಿ ಹೊರಗಿಂದಾಗಿರ್ಬೋದು, ಹೊರಗಿಂದ ಕೊಡ್ ತಗೊಳ್ಳೋದಾಗಿರ್ಬೋದು, ಮನ್ಯಾಗಿಂದ ಕೊಡ್ ತಗೊಳ್ಳೋದಾಗಿರ್ಬೋದು, ಏನೋ ಒಂದು ಖರ್ಚಾಗಿರ್ಬೋದು, ಕಾರ್ಯಕ್ರಮ ಆಗಿರ್ಬೋದು, ಎಲ್ಲನೂ ದೊಡ್ಡ ತಮ್ಮನ ನೋಡ್ಕೊಳ್ತಿದ್ದ. ನನ್ನ ನಂತರ ಅವನಿಗೆ ಎಲ್ಲ ಜವಾಬ್ದಾರಿ ಬಿದ್ದಿತ್ತು. ಸೊ ಅವನಿಗೆ ಹಿಂಗಾಗುತ್ತಲೆ ಅಂದ್ರೆ ಅವನಿಗೆ ಜಾಸ್ತಿ ಪ್ರೆಷರೈಸ್ ಬೇಡ, ಇನ್ಮೇಲೆ ಜಾಸ್ತಿ ಅವನಿಗೆ ಟೆನ್ಷನ್ ಕೊಡೋದು ಬೇಡ, ಹಂಗೆ ಬೇಡ ಹಿಂಗೆ ಬೇಡ ಅಂತ ಹೇಳಿ ಏನು ಮಾಡಿದ್ವಿ ಅಂದರೆ ಎರಡೂ ಗಾಡಿನೂ ತೆಗೆದ್ಬಿಟ್ವಿ. ಮೀನ್ಸ್ ಸೇಲ್ ಮಾಡಿದ್ವಿ. ಕ್ರೂಸರ್ ಮತ್ತು ಟವೇರಾನ ಸೇಲ್ ಮಾಡಿ ಅದ್ರವೇ ಆದಂಥ ಲೋನ್ಸ್ ಇದ್ವು, ಅದನ್ನೆಲ್ಲ ಕ್ಲಿಯರ್ ಮಾಡಿ ಸ್ವಲ್ಪ ಅಲ್ಲಿ ಇಲ್ಲಿ ಇದ್ದದ್ದನ್ನು ಸಾಲ ಸುಲ ಎಲ್ಲನೂ ಕ್ಲಿಯರ್ ಮಾಡಿಕೊಂಡು ಉಳ್ಕೊಂಬಿಟ್ರು. ನಾ ಹೇಳ್ದ ಹಾಗೆ ನಮ್ಮ ಸಣ್ಣ ತಮ್ಮ ಯಾವಾಗಿದ್ರು ಡ್ರೈವಿಂಗನ್ನು ನಂಬ್ಕೊಂಡಿರೋವನ್ನ. ಸೊ ಅವನಿಗೆ ಡ್ರೈವಿಂಗ್ ಇಲ್ದ ಬೇರೆ ಯಾವುದು ಕೆಲಸ ಹೊಂದಂಗೆನೇ ಇಲ್ಲ. ಮತ್ತು ನಾ ಹೇಳ್ದ ಹಾಗೆ ಕೊರೋನಾ ಆದಮೇಲೆ ಎಲ್ಲನೂ ಅಸ್ತವ್ಯಸ್ತ ಆಗಿತ್ತು. ಸೊ ಇಲ್ಲಿ ಅವನಿಗೆ ಕೆಲಸದನ್ನ ತೊಂದರೆ ಆಗ್ಬಿಡ್ತು, ಡ್ರೈವಿಂಗದ್ದು. ಆದರೂ ಒಬ್ಬರ ಹತ್ರ ಹೋಗ್ತಾ ಇದ್ದ, ಹೋಗ್ತಾ ಇದ್ದ, ಹೋಗ್ತಾ ಹೋಗ್ತಾ ಏನಾಯಿತು ಅಂತಂದ್ರೆ, ಇದು ಹೆಂಗಂತ ಹೇಳ್ಬೇಕಂತ ಗೊತ್ತಾಗಂಗಿಲ್ಲ. ಬಟ್ ನಾನು ಡಿಟೇಲ್ ಆಗಿ ಅಂತ ಏನು ಹೇಳಂಗಿಲ್ಲ. ಅವನೇನು ಹೋಗ್ತಿದ್ನಲ್ಲ, ಸೊ ಆ ಒಂದು ಓನರ್ ಅನ್ಬೋದು, ಆ ಓನರೂ ಅವರು ಒಂದು ಮೋಸ ಹೋದರು. ಸೊ ಅವರ ನಂಬಿ ಇವನು ಮೋಸ ಹೋದ ಅಂತಲೇ ಹೇಳ್ಬೋದು. ಏನಪ್ಪ ಅಂತಂದ್ರೆ, ಈಗ ಇರ್ತದಲ್ರಿ, ಮೊದ್ಲ ಕಷ್ಟ ಐತಿ, ಹಿಂಗೆ ನಾವೇನೋ ಇಷ್ಟು ಇನ್ವೆಸ್ಟ್ ಮಾಡಿದ್ರೆ ನಮಗೆ ಸ್ವಲ್ಪ ದಿನದೊಳಗೆ ಒಂದು ಡಬಲ್ ಪ್ರಾಫಿಟ್ ಬರ್ತೈತಿ ಹಿಂಗೆ ಅಂಥೇಳಿ. ಅದು ಯಾವುದಕ್ಕೆ ಹಾಕಿದ್ರೆ ಏನು ಹಾಕಿದ್ರು ಅದೆಲ್ಲ ಡಿಟೇಲ್ ಬೇಡ. ಸೊ ಅವ್ರು ಲಕ್ಷಾನ್ಗಟ್ಲೆ ಹಾಕಿದ್ರಂತ. ಸೊ ಇವನಿಗೂ ಏನೋ ಒಂದು ಆಸೆ, ನಮಗೂ ಇಷ್ಟು ತೊಂದರೆ ಐತಲ್ಲ, ಸೊ ಸರ ಇಷ್ಟೊಂದು ನಂಬಿಕೆಲೆ ಹಾಕಕತ್ತಾರಂದ್ರೆ ನಾನು ಯಾಕೆ ಹಾಕಬಾರ್ದು ಅಂತ ಹೇಳಿ ಇವನು ಹೊರಗಡೆ ಸಾಲ ತೆಗೆದು ಇವನು ಒಂದು 2 ಲಕ್ಷ ತೆಗೆದು ಅವ್ರ ಜೊತೆಗೇನೆ ಇನ್ವೆಸ್ಟ್ ಮಾಡ್ದ ಅಂತ ಹೇಳ್ಬೋದು. ಬಟ್ ಅದೆಲ್ಲನೂ ಹೊಳ್ಯಾಗ ಹೋಗ್ಬಿಡ್ತು ಅಂತ ಹೇಳ್ಬೋದು. ರೊಕ್ಕ 2 ಲಕ್ಷ ಬಡ್ಡಿ ಹೆಂಗೆ ತೆಗೆದು ಹಾಕಿದ್ದ ಇವನು, ಅದು ಹೋಗ್ಬಿಡ್ತು. ಅವ್ರದ್ದು ಎಷ್ಟೋ ಲಕ್ಷ ಹೋತು, ಅವ್ರ ಜೊತೆ ಇವಂದು ಹೋತು. ಸೊ ಅತಿ ಆಸೆ ಗತಿಗೇಡು ಅಂತಾರಲ್ಲ, ಹಂಗಾಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಇದು ಒಂದು ಫಸ್ಟ್ ಅಂದ್ರೆ ಫಸ್ಟ್ ಮಿಸ್ಟೇಕ್ ಮಾಡಿದ್ದ ಹಿಂಗಾಯ್ತು. ಅದೇನಾಗ್ತದಂದ್ರೆ ಇದ್ದವ್ರಿಗೆ ಅಂದ್ರೆ ಸಮುದ್ರದೊಳಗಿಂದ ಎಷ್ಟು ಒಂದಿಷ್ಟು ಕೊಡ ನೀರು ತೆಗೆದ್ರೂ ಅದು ವ್ಯತ್ಯಾಸ ಆಗಂಗಿಲ್ಲ ಅಂತ. ಸೊ ಇದ್ದವ್ರಿಗೆ ಅವ್ರಿಗೆ ಏನಾದ್ರೂ ಅಷ್ಟೊಂದು ಅವ್ರಿಗೆ ವ್ಯತ್ಯಾಸ ಆಗಲಿಲ್ಲ. ಬಟ್ ನಮ್ಮಂಥವ್ರಿಗೆ ಏನೈತಿರಲ್ರಿ, ಅದನ್ನು ಮೊದಲೇ ಲೋನ್ ಮೇಲೆ ತೆಗಿಸ್ಕೊಟ್ಟಿದ್ದ ಅವನು, ಬಡ್ಡಿ ಹಂಗೆ ತೆಗಿಸಿ ಹಾಕಿದ್ದ. ಆದಷ್ಟು ಬೇಗನೆ ಡಬಲ್ ಬರ್ತಾವ ಅನ್ನಕತ್ತಾರ, ಸೊ ಜಾಸ್ತಿ ಬರ್ತಾವ ಅನ್ನಕತ್ತಾರ, ಸೊ ನನಗೂ ಒಂದು ಸ್ವಲ್ಪ ಏನಾದರೂ ಲಾಭ ಆಗ್ತೈತಿ, ಅವಾಗ ಇದನ್ನು ತೀರ್ಸಿದ್ರೆ ಆಯ್ತು ಅಂತ ಹೇಳಿ ಹುಂಬತನ ಅಂತಿರೋ ಏನು ಅತಿ ಆಸೆ ಅಂತಿರೋ ಅದನ್ನು ಮಾಡ್ಕೊಂಡ. ಸೊ ಈ ಒಂದು ಫಸ್ಟ್ ಅಂದ್ರೆ ಫಸ್ಟ್ ಸ್ಟೆಪ್ಪಲ್ಲೇ ಅವನು ಎಡವಿದ್ದ ಅಂತಲೇ ಹೇಳ್ಬಹುದು. ಅತಿ ಆಸೆ ಗತಿಗೇಡು ಅಂತಾರಲ್ಲ ಹಂಗೆ. ಸೊ ಅದಕ್ಕೋಸ್ಕರ ಯಾರು ಈ ಥರದ್ದು ಯಾರು ನಂಬಕ್ಕೆ ಹೋಗ್ಬೇಡ್ರಿ. ಈಗಿನ ಕಾಲದೊಳಗೆ ನಮ್ದು ನಮಗನ ಉಳಿತೈತಿ ಎಲ್ಲ ಗ್ಯಾರಂಟಿ ಇಲ್ದಂಗೆ ಆಗೈತಿ, ಯಾವುದು ಸಿಗಂಗಿಲ್ಲ. ಆ ಥರದ್ದೆಲ್ಲನೂ ಮೋಸ ಅಂತಲೇ ಹೇಳ್ಬೋದು. ಯಾವುದು ನಾವು ಶ್ರಮಪಟ್ಟು ದುಡಿದು ನಾವು ಸಂಪಾದನೆ ಮಾಡ್ತೀವಿ ಅದು ಮಾತ್ರ ನಮ್ಮದು, ಉಳ್ದಿದ್ದು ಯಾವುದು ನಮ್ದಲ್ಲ, ಯಾವುದು ಅಷ್ಟೊಂದು ಈಸಿಯಾಗಿ ಯಾವುದು ಸಿಗಂಗಿಲ್ಲ. ಅದಕ್ಕಾಗಿ ಯಾರು ಅದನ್ನು ಅಂಥವೆಲ್ಲ ನಂಬಕ ಹೋಗಬೇಡ್ರಿ. ಸಾಕಷ್ಟು ರೀತಿಯ ಈ ಥರ ಫೇಕ್ಸ್ ಎಲ್ಲ ಬಂದವು, ಸಾಕಷ್ಟು ಕಾಲ್ಸ್ ಬರ್ತಾವು, ಎಲ್ಲ ಸಾಕಷ್ಟು ಜನ ಹೇಳ್ತಿರ್ತಾರೆ, ನಂಬಿಸ್ತಿರ್ತಾರೆ. ಅದ್ರದ್ದೆಲ್ಲ ಸುಳ್ಳು, ಎಲ್ಲ ಅಂದ್ರೆ ಎಲ್ಲನೂ ಸುಳ್ಳು. ಕಷ್ಟಪಟ್ಟು ದುಡಿದ್ರೇನೆ ಕೈ ತುಂಬ ಸಿಗ್ಲಾರ್ದಂಥ ಕಾಲದೊಳಗೆ ಈಸಿಯಾಗಿ ಡಬಲ್ ಆಗ್ತೈತಿ, ತ್ರಿಬಲ್ ಆಗ್ತೈತಿ, ಅದು ಯಾವುದೂ ಸಿಗಂಗಿಲ್ಲ, ಅದು ಯಾವುದೂ ಆಗದೆ ಇರುವಂಥದ್ದು. ಅಂಥದ್ದನ್ನು ಯಾರು ನಂಬಕ್ಕೆ ಹೋಗಬೇಡ್ರಿ. ನಿಜವಾಗ್ಲೂ ಯಾರು ಅಂಥದಕ್ಕೆ ತಲೆ ಹಾಕಕ್ಕೆ ಹೋಗ್ಬೇಡ್ರಿ, ದುಡ್ಡು ಹಾಕಿ ಕಳ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಅದನ್ನೇ ಎಲ್ಲರ ಇನ್ವೆಸ್ಟ್ಮೆಂಟ್ ಮಾಡಿಕೊಂಡು ಏನಾದರೂ ದುಡಿಮೆಗೆ ಬಳಸ್ಕೊಳ್ರಿ, ಇಲ್ಲಾಂದ್ರೆ ಏನಾದರೂ ನಿಮ್ಮ ಒಂದು ಸ್ವಂತ ಉದ್ಯೋಗ ಮಾಡಿಕೊಂಡು ಅದರಿಂದ ದುಡ್ಡನ್ನು ಗಳಿಸ್ರಿ, ಆದರೆ ಯಾರನ್ನೂ ನಂಬಿ ಎಲ್ಲಿ ದುಡ್ಡನ್ನು ಹಾಕಕ್ಕೆ ಹೋಗಬೇಡ್ರಿ. ಅದನ್ನು ನಾನು ಎಲ್ಲರ ಹತ್ರ ಕೇಳ್ಕೊಳ್ತೀನಿ. ಏ ಇಲ್ಲ ಅನ್ನಕತ್ತಾರಂದ್ರೆ ಅದು ಆಗ್ಬೋದು, ನಾನು ಆದಷ್ಟು ಬೇಗ ನನಗೆ ಜಾಸ್ತಿ ರೊಕ್ಕ ಬರಲಿ, ಆದಷ್ಟು ಬೇಗ ನಾನು ಶ್ರೀಮಂತ ಆಗಬೇಕು, ಇಲ್ಲ ನನಗೆ ಅದನ್ನು ತೊಗೋದೈತಿ ಇದನ್ನು ತೊಗೋದೈತಿ ಅಂತ ಹೇಳಿ ದುಡುಕಿ ಮಾಡಕ್ಕೆ ಹೋಗ್ತಾರೆ. ಅದು ಯಾವುದು ಅಲ್ಲ, ಎಲ್ಲನೂ ಫೇಕ್ ಇವು, ಯಾವುದೂ ಸಿಗಂಗಿಲ್ಲ. ಯಾವುದೂ ಡಬಲು ತ್ರಿಬಲು ಎಲ್ಲ ಸುಳ್ಳು ರೀ. ನಾವೇನು ಕಷ್ಟಪಟ್ಟು ದುಡಿತೀವಿ ಅದು ಮಾತ್ರ ನಮ್ದು, ಅದು ಮಾತ್ರ ನಮ್ಮದು. ಅದು ಕಷ್ಟನ ನಾವು ಜವಾಬ್ದಾರಿ ಇರ್ತೀವಿ, ಅದು ಕಷ್ಟನ ಹಕ್ಕಿರ್ತೈತಿ ನಮ್ಗೆ, ಅದು ಕಷ್ಟನ ನಾವು ಪಾಲುದಾರರಾಗಿರ್ತೀವಿ, ಹಕ್ಕುದಾರರಾಗಿರ್ತೀವಿ ಹೊರತು ನಮಗೆ ಅದರಿಂದ ಡಬಲ್ ಆಗ್ತೈತಿ ಇದರಿಂದ ಡಬಲ್ ಆಗ್ತೈತಿ, ಅವ್ರು ಹೇಳತ್ತಾರ ಇವ್ರು ಹೇಳತ್ತಾರ, ಎಲ್ಲ ಶುದ್ಧ ಸುಳ್ಳು. ಯಾವುದು ಆ ಥರ ಸಿಗಂಗಿಲ್ಲ, ಯಾವುದು ಆ ಥರ ದೊರಕಂಗಿಲ್ಲ. ಅದನ್ನು ಯಾರು ನಂಬಕ್ಕೆ ಹೋಗ್ಬೇಡ್ರಿ, ದಯವಿಟ್ಟು ಯಾರು ನಂಬಕ್ಕೆ ಹೋಗ್ಬೇಡ್ರಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇದೊಂದು ರೀತಿಯಲ್ಲಿ ಎಡವಿದ್ರೆ ಇನ್ನೊಂದು ಏನಪ್ಪ ಅಂತಂದ್ರೆ, ಇಲ್ಲೇನು ಇಂಟ್ರೆಸ್ಟಿಂಗ್ ತೆಗೆದು ಇಲ್ಲೇನು ಇನ್ವೆಸ್ಟ್ಮೆಂಟ್ ಮಾಡ್ದೆ ಅದ್ರದ್ದು ಇನ್ನೂ ಗೊತ್ತಿರಲಿಲ್ಲ ಬಿಡ್ರಿ, ಅದು ಬರ್ತೈತಿ ಬರಂಗಿಲ್ಲ ಇನ್ನೂ ಗೊತ್ತಿರಲಿಲ್ಲ. ಆ ಒಂದು ಗ್ಯಾಪಲ್ಲೇನ ಇರ್ತಾರಲ್ರಿ ದೋಸ್ತರು, ಸ್ನೇಹಿತರು, ದೋಸ್ತರು ಎಲ್ಲರೂ ಇರಂಗಿಲ್ಲ, ಬಟ್ ಆಲ್ಮೋಸ್ಟ್ ಈಗ 90% ಅಂಥವ್ರು ಅದಾರ ಅಂತ ಹೇಳ್ಬೋದು. ಯಾರು ಏನಾದರೂ ತಿಳ್ಕೊರಿ, ನನಗಂತೂ ಬೇಜಾರಿಲ್ಲ ನಿಜವಾಗ್ಲೂ. ಯಾರು ನಂಬ್ತಾರ ಅಂದ್ರೆ ಎಷ್ಟೊಂದು ಕೆಟ್ಟದಾಗಿ ನಂಬಿಸ್ಬಿಡ್ತಾರಂದ್ರೆ ಅಷ್ಟು ಕೆಟ್ಟದಾಗೆ ನಂಬಿಸ್ಬಿಡ್ತಾರೆ. ಅದು ನಂಬ್ಸೋಕ್ಕಿಂತ ನಂಬೋರ್ದನ್ನ ತಪ್ಪಂತ ನಾನು ಅಂದ್ಕೊಳ್ತೀನಿ. ನಾವು ಅಷ್ಟೊಂದು ಅಂಧವಿಶ್ವಾಸ ಮಾಡ್ಕೊಳ್ಬಾರ್ದು ಯಾರ ಮೇಲೂ. ಸೊ ಇದು ಮೇನ್, ಇದು ನಮ್ಮ ತಮ್ಮ ಮಾಡಿದಂಥ ತಪ್ಪು ಯಾರು ಮಾಡಕ್ಕೆ ಹೋಗ್ಬೇಡ್ರಿ ಅಂತಂದೆಲ್ಲ. ಅದು ಒಂಥರ ತಪ್ಪಾದರೆ ಇದು ಇನ್ನೂ ಒಂಥರ ತಪ್ಪು. ಇದು ಸಾಧ್ಯ ಆದಷ್ಟು ಆಗ್ತಾನೆ ಇರ್ತಾವೆ, ಈ ಒಂದು ನಂಬಿಕೆಗಳು ನಡೀತಾನೆ ಇರ್ತಾವೆ ಸ್ನೇಹಿತರಲ್ಲಿ. ಏನಪ್ಪ ಅಂದ್ರೆ ದೋಸ್ತಿ ಒಳಗೆ ಸಾಕಷ್ಟು ಆಗ್ತಿರ್ತಾವೆ ಈ ರೀತಿ. ಇದ್ರಕ್ಕಿಂತನೂ ಮುಂಚೆ ಎಷ್ಟೋ ವರ್ಷದ ಹಿಂದೆ ಹಿಂಗೆ ಒಂದು ದೋಸ್ತನಿಗೆ ಇಂಟ್ರೆಸ್ಟ್ ಹಂಗೆ ದುಡ್ಡು ಕೊಡಿಸಿದ್ದ ಇವನು. ನಮ್ಮ ಸಣ್ಣ ತಮ್ಮ ಹೆಂಗಂದ್ರೆ ಮನೆಗಂದ್ರೆ 1 ರೂಪಾಯಿನೂ ಏನೂ ಇಲ್ಲ ರೀ ಅವಂದು. ಅಂದ್ರೆ ದುಡಿತಾನ, ದುಡ್ದಷ್ಟು ತಂದು ಕೊಡ್ತಾನೆ ಬಿಟ್ಟು ಹೊರತು ಯಾವುದೋ ಒಂದು ಜವಾಬ್ದಾರಿ ತೊಗೊಳಂಗಿಲ್ಲ ಅಂತ ಹೇಳ್ದೆ ನಿಮಗೆ. ಸೊ ಅದೇ ಥರ ಆದ್ರೆ ಹೊರಗಿನವ್ರಿಗೆ ಮಾತ್ರ ಲಘು ಸ್ಪಂದಿಸ್ತಾನೆ, ಮನೆಯವ್ರಕ್ಕಿಂತನೂ ಹೊರಗಿನವ್ರಿಗೆ ಜಾಸ್ತಿ ವಿಶ್ವಾಸ ಮಾಡ್ತಾನೆ. ಮನೆಯವ್ರ ಕಷ್ಟಕ್ಕಿಂತನೂ ಹೊರಗಿನವ್ರ ಕಷ್ಟ ಲಘು ಅರ್ಥ ಆಗ್ತೈತಿ, ಅದು ಅಂಥವ್ರ ಕಷ್ಟಕ್ಕೆ ಲಘು ಸ್ಪಂದಿಸ್ತಾನ ಅಂತ ಹೇಳ್ಬೋದು. ಹಾಗಾಗಿ ದೋಸ್ತಿ ದೋಸ್ತಿ ಅಂತ ಹೇಳಿ ಎಷ್ಟೋ ವರ್ಷದ ಹಿಂದನೂ ಹಿಂಗೆ ಒಬ್ರಿಗೆ ಕೊಡಿಸಿ ಬಡ್ಡಿ ಹಂಗೆ ಕೊಡಿಸಿ ಅವರೆಲ್ಲ ದಿನ ಬಂದು ಅವ್ನು ತೊಗೊಂಡವನು ಹೋಗ್ಬಿಟ್ಟ, ಬಡ್ಡಿನೂ ಕೊಡಲಿಲ್ಲ ಅಸಲು ಕೊಡಲಿಲ್ಲ, ತೊಗೊಂಡವನ ಹೋಗ್ಬಿಟ್ಟ, ಅವನು ಊರು ಬಿಟ್ಟ ಹೋಗ್ಬಿಟ್ಟ. ಇವ್ ಯಾರ ಹತ್ರ ಹೆಸರು ಕೊಟ್ಟಿದ್ದ ಅವರು ಡೈಲಿ ಮನೆಗೆ ಬಂದು ಡೈಲಿ ಕೇಳೋದ ಕೇಳೋದ. ನಾನು ಇನ್ನೂ ಅವಾಗ ಜಾಬ್ ಮಾಡ್ತಾಯಿದ್ದೆ, ಇವ್ ಇನ್ನೂ ಒಬ್ಬರ ಹತ್ರ ಕೆಲಸ ಮಾಡ್ತಿದ್ದ, ಇನ್ನೂ ನಮ್ದು ಗಾಡಿನೂ ಆಗಿರಲಿಲ್ಲ, ಇನ್ನೂ ಕ್ರೂಸರು ತೊಗೊಂಡಿರ್ಲಿಲ್ಲ ನಾವು ಆ ಟೈಮ್ನಾಗ. ಆವಾಗನ ಆ ಟೈಮಲ್ಲೇ ನಾನು ನನ್ನ ಖುದ್ದು ನಾ ದುಡ್ದಿದ್ದು ಸೇವಿಂಗ್ಸ್ 50,000 ರೂಪಾಯಿ ನಾ ಸಾಲ ಹರಿದೆ ಅದನ್ನು.
ಏನು ಮಾಡೋಕೆ ಬರಂಗಿಲ್ಲ, ಯಾಕಂದ್ರೆ ಸಾಕಷ್ಟು ಆಗ್ಯಾವ್ರಿ ಇಂಥವು. ಫೈನಾನ್ಸಲ್ಲಿ ಸಾಕಷ್ಟು ನಾನು ಅನುಭವ್ಸೇನೆ ಅಂತ ಹೇಳ್ಬೋದು. ಹೀಗಾಗಿ ಈಗ 1 ರೂಪಾಯಿನೂ ಸೇವಿಂಗ್ಸ್ ಇಲ್ದಂಗೆ ನಾನು ಅದೇನಿ ಇಂಥವೆಲ್ಲ ಮಾಡಿ ಮಾಡಿನ. ಸೊ ಸರಿ ಹೋದ್ರೆ ಸಾಕು ಬಿಡು, ಬಗೆಹರಿದ್ರೆ ಸಾಕು ಬಿಡು ಅಂಥೇಳಿ. ಏನಿಲ್ಲಂದ್ರೂ ಒಂದು 10-12 ವರ್ಷದ ಹಿಂದಾರ ಇರ್ಬೋದು ರೀ. ಆವಾಗ ನಾನು ನನ್ನ ಸೇವಿಂಗ್ಸಿಂದ 50,000 ರೂಪಾಯಿ ಕೊಟ್ಟು ಅದನ್ನು ಬಗೆಹರಿಸಿದ್ದೆ. ಅದಾದಮೇಲೆ ಈ ಥರದ್ದು ಯಾವುದೂ ಇರಲಿಲ್ಲ. ಮತ್ತು ಈಗ ದೋಸ್ತಿ ಒಳಗೆ ಇವನೇನು ತೆಗೆಸ್ಕೊಂಡಿದ್ದ ಇಂಟ್ರೆಸ್ಟಿಂದ ಅಂತಲ್ಲೇನ ಇನ್ನೊಂದು ದೋಸ್ತನಿಗೆ 1 ಲಕ್ಷ ರೂಪಾಯಿನ ಕೊಡಿಸಿದ ಅಂತ. ಅವನು ಊರು ಬಿಟ್ಟಾನ, ಈಗ ಕೊಡಕ್ಕೆ ತಯಾರಿಲ್ಲ, ಇಂಟ್ರೆಸ್ಟೂ ಇಲ್ಲ ಮತ್ತು ಅಸಲೂ ಇಲ್ಲ. ಸೊ ಇವನು ಇಸ್ಕೊಂಡಿದ್ದಷ್ಟು, ಅದು ಇಸ್ಕೊಂಡಿದ್ದಷ್ಟು, ನಮ್ಮದು ಫ್ಯಾಮ್ಲಿ ಅಂತೂ ಗೊತ್ತನೇ ಐತೆ, ಅಷ್ಟು ದುಡಿಬೇಕು ಅಷ್ಟು ತಿನ್ನಬೇಕು. ನಮ್ದು ಯಾವುದು ನಮ್ಮ ಅಪ್ಪಾಜಿ ಇದನ್ನು ಏನು ಆಸ್ತಿ ಅಂತಿಲ್ಲ, ಸೇವಿಂಗ್ಸ್ ಅಂತಿಲ್ಲ, ನಮಗೂ ಏನು ಸೋರ್ಸ್ ಇಲ್ಲ ಬೇರೆದು. ಅವರಿಬ್ಬರು ದುಡಿಬೇಕು, ಮನೆ ನಡಿಬೇಕು ಅಷ್ಟೇನೆ. ಸೊ ಹೀಗಿರುವಾಗ ಗಾಡಿನೂ ತೆಗೆದಾಯಿತು. ಹೀಗಿರುವಾಗ ಇನ್ನೊಬ್ಬರ ಕೈ ಒಳಗೆ ದುಡಿದು ಎಷ್ಟು ಬರಕ್ಕೆ ಸಾಧ್ಯ ಹೇಳ್ರಿ? ಅದ್ರಾಗ ಮನೆ ನಡಿಬೇಕೆಲ್ಲ ಮಾಡ್ಬೇಕು. ಆ ಸಾಲದ ಮತ್ತು ಕೊಟ್ಟವ್ರು ಯಾಕೆ ಕೇಳ್ತಾರೆ ಹೇಳ್ರಿ? ಕೇಳೋರಣ ಅಲ್ಲ ಅವ್ರು. ಇಲ್ಲ ಇಂಟ್ರೆಸ್ಟು ಇಲ್ಲ ಅಸಲು ಇಲ್ಲ ಅಂದ್ರೆ ಹೆಂಗೆ ಹೇಳ್ರಿ? ಆ ಒಂದು ಏನಂತೀರಿ ನೀವು, ಕೊಟ್ಟವ್ರ ಬೆನ್ನು ಹತ್ತು ಇದಕ್ಕೆ ಊರು ಬಿಟ್ಬಿಟ್ಟ ಅಂತ ಹೇಳ್ಬೋದು. ಧಾರವಾಡದಾಗ ಇದ್ರೆ ಮನೆ ಮಟನೂ ಬರ್ತಾರೆ, ಮತ್ತು ಮನ್ಯಾಗೆಲ್ಲ ಇದೆಲ್ಲ ನಮಗೇನು ಯಾವಾಗೂ ಗೊತ್ತಾನೇ ಇಲ್ಲ, ಏನೂ ಗೊತ್ತಿಲ್ಲ, ಸ್ಟಾರ್ಟಿಂಗ್ ಏನೂ ಗೊತ್ತಿಲ್ಲ. ಇವನು ಯಾವಾಗ ನಾನು ಇಲ್ಲಿ ಕೆಲಸ ಸಿಗ್ವಲ್ತು, ನಾನು ಬೇರೆ ಊರೊಳಗೆ ಇದ್ದ ಅಲ್ಲೇ ಕೆಲಸ ಮಾಡ್ತೀನಿ ಅಂತ ಹೋದ. ಇಲ್ಲಿ ಸ್ವಲ್ಪ ಕೆಲಸನೂ ಕಡಿಮೆ ಆಗಿದ್ವು, ಹೌದು ಬಿಡು ಅದಕ್ಕಂತ ನಾವು ಅಂದ್ಕೊಂಡಿದ್ವಿ. ಬಟ್ ಆಮ್ಯಾಗ ನಮಗೂ ಸ್ವಲ್ಪ ಅವ್ನು ಹೋಗೋದು ಬರೋದು ಅವ್ನ ಬಿಹೇವಿಯರ್ ಮೇಲೆ ಆವಾಗ ನಮಗೂ ಡೌಟ್ ಬಂದು ಅವಾಗ ಎನ್ಕ್ವೈರಿ ಮಾಡಿದಾಗ ಅವಾಗ ಇದನ್ನೆಲ್ಲ ಸ್ಟೋರಿ ಹೇಳ್ದ. 3 ರಿಂದ 4 ಲಕ್ಷ ರೂಪಾಯಿ ನಾನು ಸಾಲ ತಗ್ಸಿದ್ದೈತಿ ಹಿಂಗೆ ಹಿಂಗೆ ಅಂತ ಹೇಳಿ. ಏನು ಮಾಡ್ತೀರಿ ಹೇಳ್ರಿ ಸ್ನೇಹಿತರೆ? 1 ರೂಪಾಯಿನೂ ಮನೆಗಿಲ್ಲ. ಮತ್ತಿದು ಯಾವುದ್ರದ್ದೋ ಸಲುವಾಗಿ ಯಾರ್ದೋ ಸಲುವಾಗಿ, ಅದರಿಂದ 1 ರೂಪಾಯಿನೂ ಮನೆಗೇನು ಹೆಲ್ಪ್ ಇಲ್ಲ. ಹೋಗ್ಲಿ ಅವ್ನು ಸ್ವಂತಕ್ಕರ ಬಳಸ್ಕೊಂಡಾನ, ಅದು ಇಲ್ಲ. ಹೀಗಾಗಿ ಅವನು ಬೇರೆ ಊರೊಳಗೆ ಇರುವಂಥ ಪರಿಸ್ಥಿತಿ. ಅಲ್ಲಿಂದ ದುಡಿದು ಯಾವಾಗಾರ ಒಮ್ಮೆ ಬರ್ತಾನ, ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಬರ್ತಾನ, 2-3 ದಿನ ಇರ್ತಾನ, ಹೋಗ್ತಾನ. ಸೊ ಹೀಗಾಗಿ ನಾನೆಲ್ಲ ನನ್ನ ಅಣ್ತಂಬ್ರಂತನ ಹೇಳ್ತೀನಿ, ಎಲ್ಲ ಅಣ್ತಂಬ್ರು ಎಲ್ಲರಿಗೂ ಕೇಳೋದು ಇಷ್ಟನ, ಯಾರು ಅತಿರೇಕವಾಗಿ ದೋಸ್ತಿ ಒಳಗೆ ನಂಬಕ್ಕೆ ಹೋಗ್ಬೇಡ್ರಿ. ದುಡ್ಡಿನ ವಿಷಯ, ದುಡ್ಡಿನ ವ್ಯವಹಾರ ಯಾರ ಜೊತೆಗೂ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಕಾಲ ನೀವು ಅಂದ್ಕೊಂಡಷ್ಟು ಮತ್ತು ಮನುಷ್ಯರು ನೀವು ಅಂದ್ಕೊಂಡಷ್ಟು ಯಾರು ಅಷ್ಟೊಂದು ಸರಳ ಇಲ್ಲ ಈಗ, ನಿಜವಾಗ್ಲೂ ಸರಳ ಇಲ್ಲ. ಕೊಟ್ಟಾಗ ನಾವು ಒಳ್ಳೆಯವರ ಇರ್ತೀವಿ, ಕೊಟ್ಟು ಕೇಳಿದಾಗ ನಮ್ಮಷ್ಟು ಕೆಟ್ಟವ್ರು ಯಾರು ಇರಂಗಿಲ್ಲ. ಇದು ನನ್ನ ಸ್ವಂತ ಎಕ್ಸ್ಪೀರಿಯನ್ಸ್ ಮೇಲೂ ಹೇಳಾಕತ್ತೀನಿ. ಮನೆ ಒಳಗನ, ಹೊರಗಿನವ್ರದ್ದು ಬೇಡ, ಮನೆ ಒಳಗನ ಆ ಥರ ಆಗ್ಬಿಡ್ತೈತಿ. ಯಾಕಂದ್ರೆ ದುಡ್ಡು ಅನ್ನೋದೇನೈತಲ್ರಿ, ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳ ಅದರಷ್ಟು ಕೆಟ್ಟ ವಸ್ತುನ ಯಾವುದಲ್ಲ ಅಂತ ಹೇಳ್ಬೋದು. ದುಡ್ಡಷ್ಟು ಕೆಟ್ಟ ವಸ್ತುನ ಯಾವುದೂ ಅಲ್ಲ. ಸಂಬಂಧಗಳನ್ನು ಉಳ್ಸೋದಿಲ್ರಿ, ಅದು ಕೆಡಿಸ್ತೈತಿ. ನಿಜ ಉಳಿಸ್ತೈತಿ. ಯಾವಾಗ ನೀವು ಒಟ್ಟ ವಾಪಸ್ ಕೇಳ್ದಂಗೆ ಕೊಟ್ಕೊಂತ ಹೋದ್ರಿ ಅಂದ್ರೆ ಉಳಿಸ್ತೈತಿ. ಅದ ಕೊಟ್ಟಿದ್ದು ನೀವು ಕೇಳಿದ್ರಿ ಅಂದ್ರೆ ನೀವು ವೈರಿ ಆಗ್ಬಿಡ್ತೀರಿ, ನೀವು ಯಾರಂತ ಅವ್ರಿಗೆ ಗೊತ್ತಿರಂಗಿಲ್ಲ, ಹಂಗಾಗ್ಬಿಡ್ತೈತಿ. ಆಮೇಲೆ ಏನೈತಿ, ಇದೇನು ಮೊದ್ಲಿಗೂ ಹೇಳದೆ ನಿಮ್ಗೆ, ಆ ಸ್ಕೀಮು ಈ ಸ್ಕೀಮು ಚೈನ್ ಸಿಸ್ಟಮು, ನೀವು 100 ರೂಪಾಯಿ ಹಾಕಿದ್ರೆ ನಿಮ್ಗೆ 500 ಸಿಗ್ತೈತಿ, 200 ಸಿಗ್ತೈತಿ, ಇವೆಲ್ಲ ಭಾಳ ಅಂದ್ರೆ ಭಾಳ ಬಂದ್ಬಿಟ್ಟವು. ಮತ್ತು ಅದಕ್ಕೈತಿ ಇದಕ್ಕೈತಿ, ಇಷ್ಟು ದಿನದೊಳಗೆ ಡಬಲ್ ಆಗ್ತೈತಿ, ಎಲ್ಲ ಸುಳ್ಳು ರೀ. ಅಂಥದನ್ನು ಯಾವುದು ನಂಬಕ್ಕೆ ಹೋಗಬೇಡ್ರಿ. ಇವೆರಡನ್ನೂ ಮಾಡಿ ನಮ್ಮ ತಮ್ಮ ಭಾಳ ಅಂದ್ರೆ ಭಾಳ ನಮಗೆ ನೋವು ಮಾಡಿದ ನಿಜವಾಗ್ಲೂ. ಈಗ ಹೇಳ್ರಿ ನೀವು, ಮನೆ ಹೆಂಡ್ತಿ ಮಕ್ಕಳು ಬಿಟ್ಟು ಇನ್ನೊಂದು ಊರೊಳಗೆ ಹೋಗಿರೋದು ಅದು ಎದರ ಸಲುವಾಗಿ? ಯಾರಿಗೋ ಸಾಲ ಕೊಡ್ಸಿದ್ನಂತನೋ, ಇಲ್ಲ ಏನೋ ಒಂದು ಮಾಡಕ್ಕೆ ಹೋಗಿ ಅತಿ ಆಸೆಗೆ ಹೋಗಿ ಇದಕ್ಕೆ ಬಿದ್ನೆ, ಹಳ್ಳಕ್ಕೆ ಬಿದ್ನೆ ಅಂತನೋ, ಎದಕ್ಕೆ ಬೇಕಿತ್ತು ಹೇಳ್ರಿ ಇದೆಲ್ಲ ಅಲ್ವಾ ಸ್ನೇಹಿತರೆ? ಸೊ ನೋಡ್ರಿ ಇಷ್ಟು, ಯಾಕಂದ್ರೆ ಇದು ಒಂದು ಭಾಳ ಅಂದ್ರೆ ಭಾಳ ಮೆಸೇಜ್ ಇರುವಂಥದ್ದು ವಿಷಯ ಇದು. ನನ್ನ ತಮ್ಮ ಮಾಡ್ಯಾರ ಅಂತ ಹೇಳಿ ಅದನ್ನು ಮುಚ್ಚಿಟ್ಕೊಳ್ಳೋದಾಗ್ಲಿ ಮತ್ತೊಂದಾಗಲಿ ಅನ್ನೋಕ್ಕಿಂತನೂ ಇನ್ನೂ ಉಳಿದಂಥ ತಮ್ಮಗಳು ಇಂಥ ತಪ್ಪುಗಳನ್ನು ಮಾಡಬಾರ್ದು, ಅವರ ಹೆಂಡತಿ ಮಕ್ಕಳು ತಂದೆ ತಾಯಿ ಅಕ್ಕ ತಂಗಿಯರಿಗೆ ನೋವು ತರಬಾರ್ದು, ಅವರು ನೋವು ಅನುಭವಿಸ್ಬಾರ್ದು ಅಂತ ಹೇಳಿ ನಾನು ಇದನ್ನು ಇವತ್ತು ಶೇರ್ ಮಾಡಕತ್ತೀನಿ. ಎಲ್ಲರಿಗೆ ಅರ್ಥ ಆಕೈತಿ, ಅರ್ಥ ಮಾಡ್ಕೊಳಕತ್ತೀರಿ ನಾ ಏನು ಹೇಳಕತ್ತೀನಿ ಅಂತ ಅನ್ಕೊಂಡೇನಿ ಸ್ನೇಹಿತರೆ. ಮತ್ತು ಇದು ನಾನು ನಮ್ಮ ತಮ್ಮನಿಗೂ ಹೇಳೇನಿ, ನೀನು ಈ ಥರ ತಪ್ಪು ಮಾಡಿ ಅಂದರೆ ಇನ್ನೊಬ್ಬರು ಮಾಡಬಾರ್ದು, ನಾ ಇದನ್ನು ಶೇರ್ ಮಾಡೇ ಮಾಡ್ತೀನಿ ಅಂತ ಹೇಳಿ ಅವ್ನಿಗೆ ಹೇಳೇನ ನಾನು ಶೇರ್ ಮಾಡಕತ್ತೀನಿ. ಖಂಡಿತವಾಗ್ಲೂ ದ್ರೋಹ, ದೋಸ್ತಿ ಒಳಗೆ ದ್ರೋಹ ಆಗಬಾರ್ದು. ನಮ್ಮಂಗೆ ಯಾರು ನಾನು ಬಿದ್ದೆ ಅಲ್ಲ, ಅತಿ ಆಸೆಗೆ ಯಾರು ಆ ಥರ ಬಲಿ ಆಗಬಾರ್ದು. ಖಂಡಿತವಾಗ್ಲೂ ಶೇರ್ ಮಾಡೋಕ್ಕೆ ನಾನು ಆದಷ್ಟು ಬೇಗನೆ ಎಲ್ಲನೂ ಚಂದಾಗ ಬಡ ಚಲೋ ತಂಗ ಕೆಲಸ ಮಾಡಿ ದುಡ್ಕೊಂಡು ಆದಷ್ಟು ಸ್ವಲ್ಪ ಮಟ್ಟಿಗಾರ ಬಗೆಹರಿಸ್ಕೊಂಡು ನಾನು ಆದಷ್ಟು ಲಘುನ ಊರೊಳಗೆ ಇದ್ಕೊಂಡು ದುಡಿಯೋಂಗೆ ಮಾಡ್ಕೊಳ್ತೀನಿ ಅಂತ ಹೇಳ್ದ. ಆ ಭಗವಂತ ಅದನ್ನು ಯಾವಾಗ ಕ್ಲಿಯರ್ ಮಾಡ್ತಾನೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮಂಥವ್ರಿಗೆ 3 ಲಕ್ಷ 4 ಲಕ್ಷ ಅದು ಸಾಮಾನ್ಯದ ಅಮೌಂಟ್ ಅಲ್ರಿ. ಹಾಗಾಗಿ ಯಾಕಂದ್ರೆ ಅವರ ದುಡಿಯೋರು ಅವರ ಮಾಡೋರು, ಈ ದುಡ್ದು ಮನೆ ಯಾವಾಗ ನಡೆಸ್ಬೇಕು, ಸಾಲ ಯಾವಾಗ ಕರಿಬೇಕು ಅದು ಗೊತ್ತಿಲ್ಲ ನನಗೆ. ಸೊ ಈ ಥರ ಸ್ನೇಹಿತರೆ, ಇದನ್ನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡೋದಿತ್ತು ನಾನು, ಅದಕ್ಕೋಸ್ಕರ ಶೇರ್ ಮಾಡತ್ತೀನಿ. ಮತ್ತೊಮ್ಮೆ ಕೇಳ್ಕೊಳ್ತೀನಿ, ಎಲ್ಲರಲ್ಲಿ ಕೇಳ್ಕೊಳ್ತೀನಿ, ಗಂಡ್ಮಕ್ಳು ಅಷ್ಟ ಅಂತಲ್ಲ, ನಾವು ಕೂಡ ಅಂಥದಕ್ಕೆ ಒಂದೊಂದು ಸಲ ಮನಸ್ಸು ಮಾಡಿರ್ತೀವಿ, ನಾವು ಕೂಡ ಹಳ್ಳಕ್ಕೆ ಬೀಳ್ತೀವಿ ಅತಿ ಆಸೆಗೆ ಅಂತ ಹೇಳ್ಬೋದು. ಸೊ ಯಾರೂ ಈಗಿನ ಕಾಲದೊಳಗೆ ನೋಡ್ರಿ ಯಾವುದೂ ಇಲ್ಲ. ಈಗ ನಾ ಹೇಳ್ದಾಗೆ ನಾವೇನು ದುಡಿತೀವಿ ನಿಯತ್ಲಿ ಅದಷ್ಟೇ ನಮ್ಮದು, ಉಳ್ದಿದ್ದು ಯಾವುದೂ ನಮ್ದಲ್ಲ. ಇವತ್ತು ಕೊಟ್ಟರು ನಾವು ನಾಳೆ ನಾವು ಅದನ್ನು ಕೊಡಲೇಬೇಕು, ಅದಕ್ಕೆ ಬೆಲೆ ತೆರಲೇಬೇಕು. ಅದಕ್ಕೋಸ್ಕರ ಯಾರನ್ನು ಅಂಥದನ್ನು ಯಾವುದೇ ಅಂಥ ಕೆಟ್ಟ ವಿಚಾರಗಳಿಗೆ ತಲೆ ಕೊಡೋಕೆ ಹೋಗಬೇಡ್ರಿ. ಮತ್ತು ಯಾರನ್ನು ಅತಿಯಾಗಿ ನಂಬಕ್ಕೂ ಹೋಗಬೇಡ್ರಿ. ಈಗ ಫ್ರೆಂಡ್ಸ್ ಅಂತನಲ್ಲ, ಮನೆಯೊಳಗೂ ಆಯಿತು, ಆದಷ್ಟು ದುಡ್ಡಿನ ವ್ಯವಹಾರ ಕಡಿಮೆ ಇಟ್ಕೊಳ್ರಂತ ಕೇಳ್ಕೊತೀನಿ. ಅಂದರೆ ಎಲ್ಲ ಸಂಬಂಧಗಳು ಎಲ್ಲಿರ್ಬೇಕು ಅಲ್ಲೇ ಉಳ್ಕೊಳ್ತಾವೆ, ಕೊಟ್ಟು ಕೆಟ್ಟಾಗೋದು ಬೇಡ ಅಂತ ಹೇಳಿ ಸ್ನೇಹಿತರೆ.
ಇದನ್ನು ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೆ, ನಾನು ಶೇರ್ ಮಾಡ್ಕೊಳ್ತೀನಿ ಅಂತ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. I hope ಇದೊಂದು ಸಮಾಜಕ್ಕೆ ಮೆಸೇಜ್ ಇರುವಂಥದ್ದಂತ ನಾ ಅಂದ್ಕೊಂಡೇನಿ. ಹೆಲ್ಪ್ ಆಕೈತಿ ಉಳ್ದವರಿಗೆ, ಒಂದು ಏನೋ ಒಂದು ನೀತಿ ಪಾಠ ಅಂತ ನಾನು ಅಂದ್ಕೊಂಡೇನಿ. ನಮ್ಮ ಎಕ್ಸ್ಪೀರಿಯೆನ್ಸ್, ಸೊ ನಮ್ಮ ಹಂಗೆ ನಿಮ್ಗೆ ಯಾರಿಗೂ ಆಗೋದು ಬೇಡ ಅಂಥೇಳಿ ನಾನು ಭಾವಿಸಿ ಈ ಒಂದು ಲಾಗ್ನ ಶೇರ್ ಮಾಡಿಕೊಂಡೆ ಸ್ನೇಹಿತರೆ. ಈ ಒಂದು ವಿಷಯನ ನಿಮ್ಗಳ ಜೊತೆ ಶೇರ್ ಮಾಡಿಕೊಂಡೆ. I hope ಎಲ್ಲರಿಗೂ ಇಷ್ಟ ಆಯ್ತು ಅಂದ್ಕೊಳ್ತೀನಿ ಈ ಒಂದು ಮೆಸೇಜ್. ಇಷ್ಟ ಆದ್ರೆ ಲೈಕ್ ಕೊಡ್ರಿ, ಅಥವಾ ಈ ಒಂದು ವಿಡಿಯೋ ಬಗ್ಗೆ ಮತ್ತು ನಾ ಮಾತಾಡಿದ್ರ ಬಗ್ಗೆ ನಿಮಗೇನು ಅನಿಸ್ತು ಕಮೆಂಟ್ಸಲ್ಲಿ ಖಂಡಿತವಾಗ್ಲೂ ತಿಳಿಸ್ರಿ. ನಿಮ್ಮ ಅನಿಸಿಕೆನ ಆದಷ್ಟು ಶೇರ್ ಮಾಡಿರಿ. ಮತ್ತು ಇದೇ ಥರದ ನನ್ನ ಜೀವನ ಅಪ್ಡೇಟು ಹಾಗೆ ಎಲ್ಲ ರೀತಿಯ ಲಾಗ್ಸ್ಗಳಿಗಾಗಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತೈತಿ ಸ್ನೇಹಿತರೆ. ಅದ್ರ ಜೊತೆಗೆ ನಂದೊಂದು ಪುಟಾಣಿ ಬಿಸ್ನೆಸ್, ಆ ಬಿಸ್ನೆಸ್ಸಿಗೆ ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡಿರಿ. ನಾನು ಫ್ರೆಶ್ ಆಗಿ, ಕ್ವಿಕ್ಕಾಗಿ, ಟೇಸ್ಟಿಯಾಗಿ ಆದಷ್ಟು ಬೇಗನೆ ಮಾಡಿ ನಿಮ್ಗೆ ಕಳಿಸ್ಕೊಡ್ತೀನಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಮತ್ತೊಂದು ಲಾಗೊಂದಿಗೆ ಸಿಗ್ತೇನಂತ ಈ ಒಂದು ಲಾಗ್ ಅಥವಾ ಈ ಒಂದು ಮೆಸೇಜನ್ನು ಇಲ್ಲಿಗೆ ನಾನು ಮುಗಿಸ್ತೀನಿ. ಧನ್ಯವಾದಗಳು.